ಮೂವತ್ತು ಮೂರು ಕೋಟಿ ದೇವತೆಗಳಿದ್ದಾರೆ, ಅನೇಕ ಗುರುಗಳಿದ್ದಾರೆ. ಇಷ್ಟೆಲ್ಲ ದೇವತೆಗಳು ಗುರುಗಳಿರುವಾಗ ಯಾರ ಸ್ಮರಣೆಯನ್ನು ಅಖಂಡವಾಗಿ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಒಬ್ಬ ದೇವರು ಅಂತ ಇದ್ದರೆ ಸ್ಮರಣೆಯನ್ನು ಅಖಂಡವಾಗಿ ಮಾಡಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬಹುದಲ್ಲ ಅಂತ. ಅದಕ್ಕೆ ಮುಖ್ಯವಾಗಿ ಪರಮಾತ್ಮನೇ ನಾರಾಯಣನೇ ಸರ್ವೋತ್ತಮನಾದದ್ದರಿಂದ ಅಖಂಡವಾಗಿ ನಾರಾಯಣ ಸ್ಮರಣವನ್ನೇ ಮಾಡ್ತಾ ಇರಬೇಕು. ಆದರೆ ಬೇರೆ ಬ್ರಹ್ಮಾದಿ ದೇವತೆಗಳ, ರುದ್ರಾದಿ ದೇವತೆಗಳ ಅಥವಾ ತಮ್ಮ ಗುರುಗಳ ಸ್ಮರಣೆಯನ್ನು ಮಾಡದೇ ಇದ್ದರೆ ಭಗವಂತ ಒಲಿಯೋದಿಲ್ಲ. ಆದ್ದರಿಂದ ಮಧ್ಯ ಮಧ್ಯದಲ್ಲಿ ಆ ತಾರತಮ್ಯವನ್ನು ಸ್ಮರಣೆಗೆ ತಂದುಕೊಂಡು ಗುರುಗಳ ಸ್ಮರಣೆ, ದೇವತಾ ತಾರತಮ್ಯದ ಸ್ಮರಣೆ ಮಾಡಿ ಸರ್ವೋತ್ತಮನಾದ ಭಗವಂತನ ಸ್ಮರಣೆಯನ್ನು ಮಾಡಿದಾಗ ಮಾತ್ರ ಪರಮಾತ್ಮನಿಗೆ ನಿಜವಾದ ಸಂತೋಷವಾಗುತ್ತೆ. ಆದ್ದರಿಂದ ಅಷ್ಟೆಲ್ಲ ಸ್ಮರಣೆಯನ್ನು ಮಾಡಿ ಗೊಂದಲ ಮಾಡಿಕೊಳ್ಳುವುದು ಯಾಕೆ? ಒಂದನ್ನು ಮಾತ್ರ ಮಾಡ್ತೇನೆ ಅಂದರೆ ನಡೆಯುವುದಿಲ್ಲ. ನೂರೆಂಟು ಪದಾರ್ಥಗಳನ್ನು ತಂದು ಅಷ್ಟೆಲ್ಲ ಪದಾರ್ಥಗಳನ್ನು ಮಾಡಿ ಅಡುಗೆ ಮಾಡಿ ಊಟ ಮಾಡುವುದು ಎಲ್ಲಿದು? ಬೇಕಾಗೇ ಇಲ್ಲ. ಯಾವುದಾದರೂ ಒಂದು ಹೇಳಿ ಸಾಕು ಅಂತಂದರೆ ಹೇಗೆ? ಬದುಕಬೇಕು ಅಂತಾದರೆ ನಾನಾ ತರಹದ ಪದಾರ್ಥಗಳು ಬೇಕು. ಹಾಗೆ ಆಧ್ಯಾತ್ಮಿಕ ಬದುಕಿಗೂ ಕೂಡ ಅನೇಕ ವಿಧರಾದ ದೇವತೆಗಳ ಅನುಗ್ರಹ ನಮಗೆ ಅವಶ್ಯಕವಾದದ್ದರಿಂದ ಎಲ್ಲರ ಸ್ಮರಣೆಯನ್ನು ತಾರತಮ್ಯ ಕ್ರಮದಲ್ಲಿ ಮಾಡಬೇಕು. ಸತತವಾಗಿ ಅಖಂಡವಾಗಿ ಮಾಡಬೇಕಾದದ್ದು, ವಿಶೇಷವಾಗಿ ಸರ್ವೋತ್ತಮತ್ವೇನ ನಾವು ಚಿಂತನೆ ಮಾಡಬೇಕಾದದ್ದು ನಾರಾಯಣನನ್ನು ಮಾತ್ರ. ರಕ್ತ ಸಂಬಂಧಿಕರಲ್ಲಿ ವಿವಾಹವಾದರೆ ಹುಟ್ಟುವ ಸಂತಾನದೊಳಗೆ ಅಂಗವಿಕಲತೆ ಇರುವ ಸಾಧ್ಯತೆ ಹೆಚ್ಚಾಗುತ್ತದೆ ಅಂತ ವಿಜ್ಞಾನಿಗಳ ಅಭಿಪ್ರಾಯ. ಇದಕ್ಕೆ ಶಾಸ್ತ್ರ ಏನು ಹೇಳ್ತದೆ ಅಂತ, ಇದಕ್ಕೆ ಶಾಸ್ತ್ರದ ಸಮ್ಮತಿಯೂ ಇದೆ. ಬಹಳ ಹೆಚ್ಚಾಗಿ ಅಂಗ ರಕ್ತ ಸಂಬಂಧ ಇದ್ದಲ್ಲಿ ವಿವಾಹ ಮಾಡಬಾರದು ಅನ್ನೋದಕ್ಕಾಗೇನೆ ಸಗೋತ್ರ ವಿವಾಹವನ್ನು ನಿಷೇಧ ಮಾಡಿದ್ದಾರೆ. ಅದಕ್ಕೋಸ್ಕರವಾಗೇನೆ ಮತ್ತು ಜಾತಕ ಇತ್ಯಾದಿಗಳನ್ನು ನೋಡಿ ಗೋತ್ರ ಬಿಟ್ಟ ಮೇಲೆ ನಾನಾ ವಿಧವಾದ ಸಾಮ್ಯ ಬಂದಾಗ ಮಾತ್ರ ವಿವಾಹ ಮಾಡಬೇಕು, ಇಲ್ಲದೇ ಇದ್ದರೆ ಮಾಡಬಾರದು ಅಂತ ಹೇಳುವುದರ ಹಿನ್ನೆಲೆಯಲ್ಲಿ ಈ ಕಾರಣವೂ ಒಂದು ಸೇರಿದೆ. ಯಾರು ಹೆಸರು ಬರೆದಿಲ್ಲ, ಆದರೆ ಒಂದು ಸಂತೋಷದ ಸುದ್ದಿ ಅಂದರೆ ಅವರು ಹೇಳಿದ್ದು, ಇವತ್ತಿನಿಂದ ನಾನು ಟಿ ವಿ ನೋಡುವುದನ್ನು ಬಿಡುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ, ಆದರೆ ಅಂತ ಬರೆದಿದ್ದಾರೆ. ಪೌರಾಣಿಕ ಧಾರಾವಾಹಿಗಳನ್ನು ಮಾತ್ರ ನೋಡುತ್ತೇನೆ ಅಂತ ಬರೆದಿದ್ದಾರೆ. ಬಹಳ ಸಂತೋಷ. ಇಷ್ಟಾದರೂ ಪರಿವರ್ತನೆ ಅವರಲ್ಲಿ ಆದದ್ದು ನಿಜವಾಗಿಯೂ ಒಬ್ಬರು ಪ್ರತಿಜ್ಞೆ ಮಾಡಿದ್ದಕ್ಕೂ ಧಾರವಾಡ ಹೆಸರು ಗಳಿಸಿದೆ.
ಹನುಮಂತ ದೇವರು ಭೀಮಸೇನ ದೇವರ ಜನ್ಮ ವೃತ್ತಾಂತ ನಮಗೆ ಗೊತ್ತಿದೆ. ವಾಯುದೇವರ ಜನ್ಮ ವೃತ್ತಾಂತ ಏನು ಅಂತ, ಸಾಕ್ಷಾತ್ ಪರಮಾತ್ಮನಿಂದ ವಾಯುದೇವರು ಅವತಾರ ಮಾಡಿದ್ದಾರೆ, ಅರ್ಥಾತ್ ಮೂಲ ರೂಪದಲ್ಲಿ ಜನಿಸಿದ್ದಾರೆ. ಸೂತ್ರ ಎಂಬ ಹೆಸರಿನಿಂದ ಸಂಕರ್ಷಣ ನಾಮಕ ಪರಮಾತ್ಮನಿಂದ ಜಯಾದೇವಿಯಲ್ಲಿ ಜ್ಞಾನಸ್ವರೂಪರಾದ ಬಲಸ್ವರೂಪರಾದ ಸೂತ್ರನಾಮಕರಾದ ವಾಯುದೇವರು ಅವತಾರ ಮಾಡಿದ್ದಾರೆ ಎಂಬುದಾಗಿ ಹೇಳಿಕೊಟ್ಟಿದ್ದಾರೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ. ಮಾನವನಿಗೆ ಏಳು ಜನ್ಮಗಳಿವೆ ಅಂತ ಹೇಳಿದ್ದಾರೆ. ಇದು ನಿಜನೇ ಆದರೆ ಅಕಸ್ಮಾತ್ ನಮ್ಮದು ಇದು ಏಳನೇ ಜನ್ಮನೇ ಆಗಿದ್ದರೆ ನಾವು ಸಾಧನೆ ಮಾಡಿ ಏನು ಪ್ರಯೋಜನ, ಇದು ಕೊನೆ ಜನ್ಮ, ಏನಿದ್ರೂ ನಾವು ಹೋಗಬಹುದಲ್ಲ ಅಂತ. ಹಾಗೆಲ್ಲಿ ಹೇಳಿಲ್ಲ. ಶ್ರೀಮದ್ ಆಚಾರ್ಯರ ಸಿದ್ಧಾಂತದ ಪ್ರಕಾರ ಅನಾದಿ ಕಾಲದಿಂದ ಜೀವ ಹುಟ್ಟುತ್ತಾ ಬಂದಿದ್ದಾನೆ, ಎಷ್ಟೋ ಯೋನಿಗಳಲ್ಲಿ ಹುಟ್ಟುತ್ತಾನೆ, ಮನುಷ್ಯ ಜನ್ಮ ಬರ್ತದೆ, ಮತ್ತೆ ಬೇರೆ ಯೋನಿಗಳಿಗೆ ಹೋಗ್ತಾನೆ, ಈ ರೀತಿಯಾಗಿ ಚಕ್ರದಂತೆ ಅವನು ಪರಿಭ್ರಮಣ ಮಾಡ್ತಾ ಇರ್ತಾನೆ. ಹೀಗಾಗಿ ಇದು ಕೊನೆಯ ಜನ್ಮ ಎಂಬುದಾಗಿ, ಅಷ್ಟೇ ಅಲ್ಲದೆ ಇದು ಕೊನೆಯ ಜನ್ಮ ಅನ್ನುವ ನಿಶ್ಚಯ ಅಂತೂ ನಿಮಗಿಲ್ಲ. ಆದ್ದರಿಂದ ಏಳೇ ಜನ್ಮ ಅಂತನ್ನುವ ಯಾವ ವಾದಿಗಳಿದ್ದಾರೆ ಅವರ ಪ್ರಕಾರವೂ ಇದು ಎಷ್ಟನೇ ಜನ್ಮ ನಿನಗೆ ಗೊತ್ತಿಲ್ಲ ಅಂದಮೇಲೆ ನೀನು ಸಾಧನೆ ಮಾಡಲೇಬೇಕು ಒಂದು. ಎರಡನೇದಾಗಿ ವಸ್ತುಸ್ಥಿತಿಯಲ್ಲಿ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ, ಎಷ್ಟೋ ಜನ್ಮಗಳ ಸಾಧನೆಯ ನಂತರ ಭಗವತ್ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದ್ದರಿಂದ ಸತತವಾದ ಸಾಧನೆಯನ್ನು ಮಾಡಲೇಬೇಕು. ಮಹಾಭಾರತವನ್ನು ಮನೆಯಲ್ಲಿ ಓದಬಾರದು ಎನ್ನುತ್ತಾರೆ, ಇದು ಸತ್ಯವೇನು ಅಂತಂದಿದ್ದಾರೆ. ಹಾಗೇನಿಲ್ಲ, ಮಹಾಭಾರತವನ್ನು ಅವಶ್ಯವಾಗಿ ಮಹಾಭಾರತ ಪಠನ ಮಾಡುವ ಅಧಿಕಾರ ಇದ್ದವರು ಮನೆಯಲ್ಲಿ ಅವಶ್ಯವಾಗಿ ಪಠನ ಮಾಡ ಮಾಡಬಹುದು. ಭಾಗವತ, ರಾಮಾಯಣ, ಮಹಾಭಾರತ ಪ್ರತಿನಿತ್ಯವೂ ಮೂರನ್ನೂ ಪಠನ ಮಾಡಬೇಕು ಅಂತನ್ನುವುದೇ ಶಾಸ್ತ್ರದ ಸಂಪ್ರದಾಯ. ಆಷಾಢ ಏಕಾದಶಿ ನಮ್ಮ ಸಂಪ್ರದಾಯದ ಗುರುಗಳು ಊರಲ್ಲಿ ಇಲ್ಲದೇ ಇದ್ದರೆ ಮುದ್ರಾಧಾರಣೆಯನ್ನು ಹೇಗೆ ಮಾಡಿಸಿಕೊಳ್ಳಬೇಕು ಅಂತ ಕೇಳಿದ್ದಾರೆ. ಯಾವಾಗ ಗುರುಗಳು ಭೇಟಿಯಾಗ್ತಾರೆ, ಗುರುಗಳ ದರ್ಶನವಾಗ್ತದೆ, ಅದೇ ಸಂದರ್ಭದಲ್ಲಿ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು. ಸಮೀಪದಲ್ಲಿ ಗುರುಗಳು ಇದ್ದಾಗ ಆಷಾಢ ಏಕಾದಶಿ ಬಹಳ ಶ್ರೇಷ್ಠವಾದಂತಹ ಮುಹೂರ್ತ ಅನ್ನೋದಕ್ಕೋಸ್ಕರವಾಗಿ ಅವತ್ತಿನ ದಿವಸ ಮತ್ತು ಆಷಾಢ ಏಕಾದಶಿ ದಿವಸ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುವುದು ವಿಶೇಷ ಅಂತ ಇಷ್ಟೇ ತಾತ್ಪರ್ಯವೇ ಹೊರತು ಗುರುಗಳು ಇಲ್ಲದೇ ಇದ್ದರೆ ಮತ್ತು ಹೇಗಾದರೂ ಮುದ್ರಾಧಾರಣೆಯನ್ನು ಮಾಡಿಕೊಳ್ಳಬಹುದೇ, ನಾವೇ ಮಾಡಿಕೊಳ್ಳಬಹುದೇ ಅಂತ ಕೇಳಿದ್ದಾರೆ. ಆ ರೀತಿಯಾಗಿ ಮಾಡಿಕೊಳ್ಳಬಾರದು.
ಅವಶ್ಯಕವಾಗಿದೆ ಅಂತ ಹೇಳಿದರೂ ಕೂಡ ಅದಕ್ಕೆ ಬೇಕಾದ ಉಳಿದ ಸಾಧನ ಸಲಕರಣೆಗಳೆಲ್ಲ ಇದ್ದಾಗ ಮಾತ್ರ ಅದನ್ನು ಮಾಡಬೇಕು ಅಂತ ತಾತ್ಪರ್ಯವೇ ಹೊರತು ಅದನ್ನು ಮಾಡುವುದು ಬಹಳ ಶ್ರೇಷ್ಠ ಅಂತ ಹೇಳಿದ್ದಾರೆ ಎಂದ ಮಾತ್ರಕ್ಕೆ ಯಾರಾದರೂ ಮಾಡಬೇಕು ಅಂತ ಅಭಿಪ್ರಾಯವಲ್ಲ. ನಿಮಿತ್ತ ಇರಬೇಕು. ಗುರುಗಳ ಸಮಾಗಮ ಇದು ನಿಮಿತ್ತ. ಅದು ಇದ್ದಾಗ ಆಷಾಢ ಏಕಾದಶಿ ಇದು ಶ್ರೇಷ್ಠವಾದ ಪವಿತ್ರವಾದ ಪರ್ವಕಾಲ, ಮಾಡಿಸಿಕೊಳ್ಳಲೇಬೇಕು ಅಂತ ತಾತ್ಪರ್ಯ. ಸ್ವಉದ್ಯೋಗ ಮಾಡಿದವರಿಗೆ ಯಾರೂ ಕನ್ಯಾ ಕೊಡುವುದಿಲ್ಲ, ಸರ್ಕಾರಿ ನೌಕರಿಯನ್ನೇ ಕೇಳ್ತಾರೆ, ಇದಕ್ಕೆ ಶಾಸ್ತ್ರಸಮ್ಮತವೇ ಅಂತಂದಿದ್ದಾರೆ. ಸ್ವಉದ್ಯೋಗ ಮಾಡಲಿ, ಅವರ ಅಭಿಪ್ರಾಯ ಈ ಸಮಸ್ಯೆ ಬಹಳ ಆಗಿದೆ ಸಮಾಜದೊಳಗೆ, ಹೇಗಾದರೂ ಮಾಡಿ ಬಗೆಹರಿಸಬೇಕು, ವಿವಾಹ ಸಂಬಂಧಗಳು ನಡೆಯೋದೇ ಕಷ್ಟವಾಗಿದೆ ಅಂತ ಕೇಳ್ತಾರೆ. ಅದಕ್ಕಾಗಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಸ್ವಉದ್ಯೋಗವೋ ಸರ್ಕಾರಿಯ ಉದ್ಯೋಗವೋ ಸರಿಯಾದ ಉದ್ಯೋಗ ಇದ್ದರೆ ಸಾಕು, ನಿರುದ್ಯೋಗಿಗಳಲ್ಲದೆ ಸರಿಯಾದ ಉದ್ಯೋಗ ಇದೆ, ಭರವಸೆ ಇದೆ ಅಂತಾದರೆ ಅವಶ್ಯವಾಗಿ ವಿವಾಹ ಸಂಬಂಧವನ್ನು ಮಾಡಬೇಕು ಎಂಬುದಾಗಿ ಅವರ ಅಭಿಪ್ರಾಯ. ಕೆಟ್ಟದ್ದನ್ನು ಇದೀಗ ನಮ್ಮ ವಿದ್ಯಾರ್ಥಿ ಹೇಳಿದ, ಕೆಟ್ಟದ್ದನ್ನು ಮಾಡಿಸಿದರೂ ಅದನ್ನು ಒಳಗೆ ನಿಂತು ದೇವತೆಗಳು ಪರಮಾತ್ಮನೇ ಮಾಡಿಸ್ತಾನೆ ಅಂತ ತಿಳಿಯಬೇಕೇ ಅಂತ. ಎಲ್ಲವನ್ನೂ ದೇವರು ಮಾಡಿಸ್ತಾನೆ ಅಂತ ತಿಳಿಯಬೇಕು. ಇದರ ಬಗ್ಗೆ ಮೊದಲನೇ ದಿವಸವೇ ನಾವು ನಿರ್ಣಯ ಹೇಳಿದ್ದೇವೆ. ಯಾವುದೇ ಕೆಲಸ ಇರಬಹುದು, ಕೆಟ್ಟದ್ದೋ ಒಳ್ಳೆಯದು, ಎಲ್ಲವನ್ನೂ ದೇವರು ಮಾಡಿಸ್ತಾನೆ ಅಂತ ತಿಳಿಯಬೇಕು. ಆದರೆ ಒಳ್ಳೆಯದನ್ನು ಮಾಡಿಸಿದಾಗ ಇದೇ ತರಹದ ಒಳ್ಳೆಯ ಕರ್ಮಗಳನ್ನು ಪುನಃ ಪುನಃ ನನ್ನಿಂದ ಮಾಡಿಸಿ ಉದ್ಧಾರ ಮಾಡುವಂಥ ದೇವರಿಗೆ ಕೇಳಬೇಕು. ಕೆಟ್ಟ ಕರ್ಮವನ್ನು ನನ್ನ ಯೋಗ್ಯತೆ ಹಾಗೂ ಪೂರ್ವಕರ್ಮಕ್ಕನುಗುಣವಾಗಿ ಮಾಡಿಸಿದ್ದಿ, ಇನ್ನೊಮ್ಮೆ ಈ ರೀತಿಯಾಗಿ ಮಾಡಿಸಬೇಡ ಎಂಬ ಪ್ರಾರ್ಥನೆಯೊಂದಿಗೆ ಅದನ್ನು ದೇವರು ಮಾಡಿಸಿದ್ದಾನೆ ಎಂಬುದಾಗಿ ತಿಳಿಯಬೇಕು. ಪುರುಷಾರ್ಥ ಸಾಧನ ಅಂದರೆ ಏನು? ನಾವು ಸ್ವತಂತ್ರವಾಗಿ ಜೀವನವನ್ನು ಮಾಡುವುದಕ್ಕೆ ಕಲಿತು ಇನ್ನೊಬ್ಬರಿಗೂ ಕೂಡ ನಾನಾ ವಿಧವಾದ ವೃತ್ತಿಯನ್ನು ಕಲ್ಪನೆ ಮಾಡಿಕೊಟ್ರೆ ಇದು ಒಂದು ಪುರುಷಾರ್ಥ ಸಾಧನೆಯಲ್ಲಿ ಸೇರ್ತದೆಯೇ ಹೇಗೆ ಅಂತ. ಪುರುಷಾರ್ಥ ಸಾಧನೆ ಅಂದರೆ ಮುಖ್ಯವಾಗಿ ಮೋಕ್ಷ ಸಾಧನ. ಧರ್ಮ ಅರ್ಥ ಕಾಮಗಳು ಪುರುಷಾರ್ಥವೇ. ಆ ಅರ್ಥದೊಳಗೆ ಮತ್ತು ಲೌಕಿಕವಾದ ಉದ್ಯೋಗವನ್ನು ಮಾಡುವುದು ಕೂಡ ಒಂದು ಪುರುಷಾರ್ಥ ಸಾಧನನೇ, ಹಣ ಪಡೆಯೋದಕ್ಕೆ ಪ್ರಯತ್ನ ಮಾಡಿದ್ದು. ಆದರೆ ಮುಖ್ಯ ಪುರುಷಾರ್ಥ ಮೋಕ್ಷ. ಮೋಕ್ಷ ಸಾಧನ ಅಂತನ್ನುವುದರೊಳಗೆ ಭಗವಂತನ ಭಗವಂತನಲ್ಲಿ ಮಾಡುವ ವಿಶೇಷವಾದ ಭಕ್ತಿ, ಶಾಸ್ತ್ರಗಳ ಜ್ಞಾನ, ವೈರಾಗ್ಯ ಇವುಗಳೆಲ್ಲ ಸೇರ್ತದೆ. ಪರೋಪಕಾರವೂ ಅವಶ್ಯವಾಗಿ ಸಾಧನೆಯಲ್ಲಿ ಸೇರ್ತದೆ. ನಿಸ್ವಾರ್ಥವಾಗಿ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇದ್ದೇವೆ ಎಂಬ ಬುದ್ಧಿಯಿಂದ ಪರೋಪಕಾರವನ್ನು ಮಾಡಿ ಬೇರೆಯವರಿಗೆ ಜೀವನವನ್ನು ಕಲ್ಪನೆ ಮಾಡಿಕೊಡುವುದು ಕೂಡ ಅದು ಭಗವಂತನ ಸೇವಾರೂಪವಾಗಿ ಮಾಡಿದರೆ ಅವಶ್ಯವಾಗಿ ಪುರುಷಾರ್ಥ ಸಾಧನವಾಗ್ತದೆ. ನಾನಾ ಜನಸ್ಯ ಶುಶ್ರೂಷಾ ಕರ್ಮಾಖ್ಯ ಕರವನ್ಮಿತೇಹೇ ಎಂಬುದಾಗಿ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ನಾನಾ ವಿಧರಾದ ಜನಗಳಿಗೆ ಬೇಕಾದಂತಹ ಅನುಕೂಲತೆಗಳನ್ನು ಒದಗಿಸಿಕೊಡುವುದು ಕೂಡ ಪರಮಾತ್ಮನ ಸೇವೆ ಎಂಬುದಾಗಿ ಪರಿಗಣಿತವಾಗ್ತದೆ.
ಶ್ರೀಗಳವರ ಹೆಸರಿನ ಹಿಂದೆ ಸಾವಿರದ ಎಂಟು ಅಂತ ಯಾಕೆ ಬರೀತಾರೆ ಅಂತ ಕೇಳಿದ್ದಾರೆ. ಶ್ರೀ ಅನ್ನುವುದು ಗೌರವ ಸೂಚಕವಾದ ಶಬ್ದ. ಅದು ಎಷ್ಟು ಹೆಚ್ಚು ಗ ಎಲ್ಲರ ಹೆಸರಿನ ಹಿಂದಲೂ ಶ್ರೀ ಅಂತ ಬರೀತಾರೆ. ವಿಶೇಷ ಗೌರವವನ್ನು ಸೂಚನೆ ಮಾಡುವುದಾದರೆ ಎರಡು ಶ್ರೀ, ನಾಲ್ಕು, ಆರು, ಎಂಟು, ಹೀಗೆ ನೂರು, ಸಾವಿರ, ಹೆಚ್ಚೆಚ್ಚು ಗೌರವವನ್ನು ಸೂಚನೆ ಮಾಡುವುದಕ್ಕೆ, ಆ ಭಗವಂತನ ವಿಶೇಷವಾದ ಸನ್ನಿಧಾನವನ್ನು ತಿಳಿಸುವುದಕ್ಕೆ ಆ ಶ್ರೀ ಅನ್ನೋದನ್ನು ಹೆಚ್ಚು ಬಾರಿ ಹೇಳ್ತಾರೆ. ಪರಮಾತ್ಮನಿಗೆ ಮಾತ್ರ ಲಿಮಿಟೇಷನ್ಸೇ ಇಲ್ಲ. ಅದಕ್ಕಾಗಿ ಅನಂತ ಶ್ರೀ ಅಂತ ದೇವರನ್ನು ಕರೆದಿದ್ದಾರೆ ವಿಷ್ಣು ಸಹಸ್ರನಾಮದಲ್ಲಿ, ಅನಂತ ಶ್ರೀಹಿ ಎಂಬುದಾಗಿ. ಆ ಪರಮಾತ್ಮ ಅನಂತ ಲಕ್ಷ್ಮೀ ರೂಪಗಳಿಂದ ಸೇವಿತನಾಗಿದ್ದಾನೆ, ಅನಂತ ಲಕ್ಷ್ಮೀ ರೂಪಗಳಿಂದ ಪರಮಾತ್ಮ ಪೂಜ್ಯನಾಗಿದ್ದಾನೆ ಎನ್ನುವ ಅರ್ಥವನ್ನು ಕೂಡ ಅಲ್ಲಿ ತಿಳಿಸಿದ್ದಾರೆ. ಶುಕ್ರವಾರ ಏಕಾದಶಿ ಬಂದರೆ ಲಕ್ಷ್ಮೀದೇವಿಗೆ ಪುಟಾಣಿ ಸಕ್ಕರೆ ನೈವೇದ್ಯ ಮಾಡಬಹುದೇ ಅಂತ ಕೇಳಿದ್ದಾರೆ. ಮಾಡಬಾರದು. ಲಕ್ಷ್ಮೀದೇವಿಗೆ ನೈವೇದ್ಯ ಏಕಾದಶಿಯ ಉಪವಾಸ ಇದು ನಿಜವಾಗಿ ಲಕ್ಷ್ಮೀದೇವಿ ನಿತ್ಯ ಮುಕ್ತಳು. ನಿತ್ಯ ಮುಕ್ತಳಿಗೆ ಯಾವ ವಿಧವಾದ ವಿಧಿಯ ಬಂಧಗಳಿಲ್ಲ. ಏಕಾದಶಿಯ ಉಪವಾಸ ಮಾಡಬೇಕು ಬಿಡಬೇಕು ಇದು ಯಾವ ಮುಕ್ತರಿಗೂ ನಿಯಮ ಇಲ್ಲ. ಲಕ್ಷ್ಮೀದೇವಿಯಂತೂ ನಿತ್ಯ ಮುಕ್ತಳು, ಅವಳಿಗೆ ನಿಯಮ ಇಲ್ಲ. ಆದರೂ ಲಕ್ಷ್ಮೀದೇವಿ ಸ್ವಭಾವತಃ ತನಗೆ ವಿಧಿಬಂಧ ಇಲ್ಲದೇ ಇದ್ದರೂ ಕೂಡ ತನ್ನ ಇಚ್ಛೆಯಿಂದ ಸದಾ ಕಾಲದಲ್ಲಿ ಅವಳು ಏಕಾದಶ್ಯಾದಿ ವ್ರತಗಳನ್ನು ಭಗವತ್ ಪ್ರೀತ್ಯರ್ಥವಾಗಿ ಮಾಡ್ತಾನೇ ಇರ್ತಾಳೆ. ಆದ್ದರಿಂದ ಅವ ಏ ಲಕ್ಷ್ಮೀದೇವಿಗಾಗಲಿ ಇತರ ದೇವತೆಗ ದೇವತೆಗಳಿಗಾಗಲಿ ಅವತ್ತು ನೈವೇದ್ಯಾದಿಗಳನ್ನು ಮಾಡಬಾರದು. ಸ್ತ್ರೀಯರು ಹುಟ್ಟಿದ್ದು ಪಾಪದಿಂದಲೇ, ಅವರಿಗೆ ಯಾವ ಸಂಧ್ಯಾವಂದನಾದಿಗಳನ್ನು ಗಾಯತ್ರಿ ಮಂತ್ರಾದಿಗಳನ್ನು ಜಪ ಮಾಡುವ ಅಧಿಕಾರ ಇಲ್ಲ ಅಂದ ಮೇಲೆ ಅವರು ಹುಟ್ಟಿದ್ದು ಪಾಪದಿಂದಲೇ ಅಂತ ಕೇಳಿದ್ದಾರೆ. ಸ್ತ್ರೀ ಎಂಬಂತಹ ಸ್ವರೂಪ ಇದು ಅನಾದಿ ಕಾಲದಿಂದ ಇದ್ದದ್ದು. ಮೊದಲು ಪುರುಷನಾಗಿ ಆಮೇಲೆ ಸ್ತ್ರೀ ಆದದ್ದು, ಸ್ತ್ರೀ ಹೋಗಿ ಪುರುಷ ಆದದ್ದು ಹೀಗೆ ಹೇಳಿಲ್ಲ. ಕೆಲವೇ ಸಂದರ್ಭದಲ್ಲಿ ಪುರುಷರು ಮತ್ತು ಸ್ತ್ರೀ ದೇಹ, ಸ್ತ್ರೀಯರಿಗೆ ಪುರುಷ ದೇಹ ಅಂತನ್ನುವುದು ಶಾಪದಿಂದ ವರದಿಂದ ಬರ್ತದೆ, ಬರೋದಿಲ್ಲ ಅಂತಲ್ಲ. ಆದರೂ ಕೂಡ ಮತ್ತು ಸ್ವಾಭಾವಿಕವಾಗಿ ಸ್ತ್ರೀ ಅನ್ನುವಂತಹ ಜೀವಸ್ವರೂಪ, ಪುರುಷ ಅನ್ನುವ ಜೀವಸ್ವರೂಪ ಅನಾದಿ ಕಾಲದಿಂದ ಇದ್ದದ್ದು. ಅದು ಯಾವುದೋ ಒಂದು ಪಾಪ ಮಾಡಿದ್ದಕ್ಕೆ ಪುರುಷ ಜೀವ ಹೋಗಿ ಸ್ತ್ರೀ ಜೀವ ಆದ ಅನ್ನುವಂತಹ ಮಾತಿಲ್ಲ. ಎರಡೂ ಸ್ವರೂಪಗಳು ಅನಾದಿ ಕಾಲದಿಂದ ಇವೆ. ಆ ಸ್ವರೂಪದಲ್ಲಿರುವ ಜೀವರಿಗೇನೆ ಆ ದೇಹ ಬರ್ತದೆ. ಸ್ವರೂಪತಃ ಸ್ತ್ರೀ ಆಗಿದ್ದರೆ ಅವನಿಗೆ ಸ್ತ್ರೀ ದೇಹ, ಅವಳಿಗೆ ಸ್ತ್ರೀ ದೇಹ, ಪುರುಷನಾಗಿದ್ದರೆ ಪುರುಷ ದೇಹ ಬರ್ತದೆ. ಕೆಲವೊಮ್ಮೆ ಮಾತ್ರ ಅಪವಾದವನ್ನು ಹೇಳಿದ್ದಾರೆ. ಸ್ತ್ರೀಣಾಂ ನೈವ ಹಿ ಪುಂಸ್ತ್ವಂ ಸ್ಯಾತ್ ಬಲವತ್ ಕಾರಣೈರಪಿ ಎಂಬುದಾಗಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಅದಕ್ಕೆ ನಿರ್ಣಯವನ್ನು ಕೊಟ್ಟಿದ್ದಾರೆ.
ವೈಷ್ಣವರಾದವರು ಕೇದಾರಕ್ಕೆ ಹೋಗಬಾರದು, ಅದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ರುದ್ರದೇವರು ವೈಷ್ಣವರಿಂದ ಅತ್ಯಂತ ಪೂಜ್ಯರಾದವರೇ. ವೈಷ್ಣವಾನಾಂ ಯಥಾಶಂಭು ಅಂತ ಭಾಗವತ ಹೇಳುತ್ತದೆ. ಎಲ್ಲ ಪುರಾಣಗಳಲ್ಲಿಯೂ ಪ್ರಾಯ ಈ ಮಾತು ಬರ್ತದೆ. ವೈಷ್ಣವರಿಗೆ ಅತ್ಯಂತ ಪೂಜ್ಯರು, ವೈಷ್ಣವರಲ್ಲಿ ಅಗ್ರಗಣ್ಯರು, ಮಾನ್ಯರು ಅಂತಂದರೆ ವಾಯುದೇವರ ನಂತರದಲ್ಲಿ ರುದ್ರದೇವರು ಎಂಬಂತಹ ದೃಢವಾದ ಶ್ರದ್ಧೆ ವೈಷ್ಣವರಲ್ಲಿದೆ. ಆದ್ದರಿಂದ ರುದ್ರದೇವರ ಪೂಜೆ, ರುದ್ರದೇವರ ಉಪಾಸನೆ, ಅವರ ಮಂತ್ರಜಪ ಇವುಗಳನ್ನು ಅವಶ್ಯವಾಗಿ ಎಲ್ಲ ವೈಷ್ಣವರು ಮಾಡಲೇಬೇಕು. ಪ್ರಾಚೀನವಾಗಿರತಕ್ಕಂತಹ ಅನೇಕ ರುದ್ರದೇವರ ದೇವಸ್ಥಾನಗಳುಂಟು. ರಾಮೇಶ್ವರ ಅಥವಾ ವೃದ್ಧಾಚಲ, ಇಲ್ಲೆಲ್ಲ ಹೋಗಿ ರುದ್ರದೇವರ ದರ್ಶನವನ್ನು ಮಾಡಿಕೊಳ್ಳಬೇಕು. ಕೇದಾರಕ್ಕೆ ಮಾತ್ರ ಬ್ರಾಹ್ಮಣ ರೂಪದಲ್ಲಿ ರುದ್ರದೇವರು ಬಂದು ಭೀಮಸೇನ ದೇವರ ಜೊತೆಗೆ ವಾಗ್ವಿವಾದವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಭೀಮಸೇನ ದೇವರಿಂದ ಪರಾಜಿತರಾದಾಗ ತತಃಪರಂ ವೇದವಿದಾಂ ಅಗಮ್ಯತಾ ಶಾಪಂ ದದೌ, ರುದ್ರದೇವರೇ ಆಜ್ಞೆ ಮಾಡಿದ್ದಾರೆ. ಯಾವ ವೈಷ್ಣವರು ಕೂಡ ಇನ್ನೆಲ್ಲ ಕ್ಷೇತ್ರಗಳಲ್ಲಿ ನನ್ನ ದರ್ಶನ ಮಾಡಿಕೊಂಡರೂ ಕೇದಾರದಲ್ಲಿ ಮಾತ್ರ ನನ್ನ ದರ್ಶನ ಮಾಡಿಕೊಳ್ಳಬಾರದು ಅಂತ ರುದ್ರದೇವರದೇ ಆಜ್ಞೆ ಉಂಟು ಪುರಾಣದಲ್ಲಿ. ಆದ್ದರಿಂದ ವೈಷ್ಣವರು ಅಲ್ಲಿ ಹೋಗುವ ಪದ್ಧತಿ ಇಲ್ಲ ಇಷ್ಟೇ ಹೊರತು ಬದರಿನಾರಾಯಣನಲ್ಲಿ ಮಾತ್ರ ಭಕ್ತಿಯನ್ನು ಮಾಡಿ ಕೇದಾರನಾಥನ ಮೇಲಿನ ದ್ವೇಷದಿಂದ ವೈಷ್ಣವರು ಅಲ್ಲಿ ಹೋಗುವುದಿಲ್ಲ ಅಂತ ತಿಳಿಯಬಾರದು. ಅದಕ್ಕೆ ನಾನು ಹಿನ್ನೆಲೆಯನ್ನು ಹೇಳಿದೆ. ರಾಮೇಶ್ವರಕ್ಕೆ ಹೋಗುವುದುಂಟು, ವೃದ್ಧಾಚಲಾದಿಗಳಿಗೆ ಹೋಗುವುದುಂಟು, ಅಲ್ಲೆಲ್ಲ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕು, ಭಕ್ತಿಯಿಂದ ರುದ್ರದೇವರ ಮತ್ತು ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ಆ ಒಂದು ಸ್ಥಾನಕ್ಕೆ ಮಾತ್ರ ಬರಬಾರದು ಅಂತ ರುದ್ರದೇವರೇ ಆಜ್ಞೆ ಕೊಟ್ಟಿದ್ದಾರೆ ಅನ್ನೋದಕ್ಕಾಗಿ ಹೋಗುವ ಪದ್ಧತಿ ಇಲ್ಲ ಅಷ್ಟೇ. ಅನ್ನದಾತ ಸುಖೀಭವ ಅಂತ ಊಟ ಆದ ಮೇಲೆ ಹೇಳುವುದು, ಇದು ಪರಮಾತ್ಮನಿಗೆ ಹೇಳಿದರೆ ಅವನು ನಿತ್ಯ ಸುಖಿ, ಅವನಿಗೆ ಹೇಳುವುದೇ ಅಂತ. ಅವನಿಗೆ ಹೇಳುವುದು ಅಲ್ಲೇ ಅಲ್ಲ ಇದು. ಹಾಗಾದರೆ ರೈತನಿಗೆ ಹೇಳ್ತೀರೋ, ಅಡಿಗೆ ಮಾಡಿದವರಿಗೆ ಹೇಳ್ತೀರೋ, ಬಡಿಸಿದವರಿಗೆ ಹೇಳ್ತೀರೋ, ಯಾರಿಗೆ ಅಂತ? ಎಲ್ಲರಿಗೂ ಹೇಳ್ತೇವೆ ಅಂತ ಉತ್ತರ. ಯಾರ್ಯಾರು ನಮಗೆ ಅನ್ನ ಬಾಯಿಯಲ್ಲಿ ಬೀಳುವುದಕ್ಕೆ ಕಾರಣರಾಗಿದ್ದಾರೆ ಅವರೆಲ್ಲರಿಗೂ ಸುಖವಾಗಲಿ ಎನ್ನುವ ಚಿಂತನೆ ಇದೆ. ಅದರೊಳಗೆ ಯಾರಿಗೆ ಅಂತ ಪ್ರಶ್ನೆ ಯಾಕೆ? ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ, ಪ್ರತಿಯೊಬ್ಬರಿಗೂ ಆ ಅಕ್ಕಿಯನ್ನು ಹೊತ್ತು ತಂದು ಹಾಕಿದಂತಹ ಅಥವಾ ನೇಗಿಲು ಹೊಡೆಯುವಾಗ ಉಪಯೋಗ ಬಿದ್ದಿರತಕ್ಕಂತಹ ನಾಲ್ಕು ಕಾಲಿನ ಎತ್ತುಗಳಿಗೂ ಕೂಡ ಸುಖ ಆಗಲಿ ಅಂತ ಕೇಳಿಕೊಂಡದ್ದುಂಟು. ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ, ಹೀಗಾಗಿ ಎರಡು ಕಾಲಿನ ನಾಲ್ಕು ಕಾಲಿನ ಎಲ್ಲರಿಗೂ ಸುಖವಾಗಲಿ ಅಂತ ಕೇಳುವುದಷ್ಟೆ. ದೇವಸ್ಥಾನಕ್ಕೆ ಹೋದಾಗ ಕಾಯಿ ಒಡಿಸುವುದು ಬಹಳ ಉತ್ತಮವೋ, ಬರೀ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಬರೋದು ಉತ್ತಮವೋ? ಇನ್ನೊಬ್ಬರು ಕಾಯಿ ಒಡಿಸಿದ್ದನ್ನು ನೋಡಿ ನಾವು ಒಡಿಸದೇ ಇದ್ದದ್ದಕ್ಕೆ ಮನಸ್ಸಿಗೆ ಖಜೀಲಿ ಆಗ್ತದೆ, ಆದ್ದರಿಂದ ಒಡಿಸದೇ ಇರೋದು ಉತ್ತಮ ಅಂತ ನೀವು ಹೇಳಿಬಿಡಿ ಅಂತಂದಿದ್ದಾರೆ. ಹಾಗೇನು ಹೇಳುವುದಿಲ್ಲ. ಗತ್ ಕಾಯಿ ಒಯ್ಲಿಕ್ಕೆ ಆಗದೇ ಇದ್ದರೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೂ ದೇವರ ಅನುಗ್ರಹ ಮಾಡ್ತಾನೆ. ಭಗವಂತನಿಗೆ ನೈವೇದ್ಯ ಸಮರ್ಪಣೆ ಮಾಡಿದ ಪುಣ್ಯ ಏನಿದೆ ಅದು ಬರುವುದಿಲ್ಲ, ಉಳಿತಿದೆ. ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ದರಿಂದ ಬಂದ ಪುಣ್ಯ ಬರ್ತದೆ, ನೈವೇದ್ಯ ಮಾಡಿದ್ದರಿಂದ ಬರಬೇಕಾದ ಪುಣ್ಯದಿಂದ ವಂಚಿತನಾಗ್ತಾನಷ್ಟೇ, ಪುಣ್ಯನೇ ಬರುವುದಿಲ್ಲ ಅಂತೇನಲ್ಲ.
ಅಥವಾ ಮಹಾಭಾರತದ ಅನುಶಾಸನದ ಪದ್ಧತಿಯ ಪ್ರಕಾರ ಹೇಳಬೇಕಾದ್ರೆ ಕರ್ಮ ಹೇಗೋ ಹಾಗೆ ಫಲ. ಭಗವಂತನಿಗೆ ಬರೀ ಸುತ್ತಾಕಿ ನಮಸ್ಕಾರವನ್ನು ಮಾತ್ರ ಮಾಡಿದರೆ ದೇವರು ನಿನ್ನ ಸುತ್ತಲಿದ್ದು ರಕ್ಷಣೆ ಮಾಡ್ತಾನೆ, ಜನ್ಮಾಂತರದಲ್ಲಿ ನಿನಗೇನು ತೊಂದರೆ ಕೊಡೋದಿಲ್ಲ. ಆದರೆ ಹೊಟ್ಟೆಗೆ ಸ್ವಲ್ಪ ಕಡಿಮೆ ಮಾಡಿರ್ತಾನೆ, ಯಾಕಂದ್ರೆ ಅವನಿಗೆ ನೈವೇದ್ಯ ಮಾಡಿರುವುದಿಲ್ಲ. ಮೋಕ್ಷಕ್ಕೆ ಹೋದ ಮೇಲೆ ಪುಣ್ಯ ಮುಗಿದ ಮೇಲೆ ಮತ್ತೆ ತಿರುಗಿ ಬರ್ತಾನೆ ಅಂತಿದೆ. ಮೋಕ್ಷ ಶಾಶ್ವತ ಅಂತ ಹೇಗೆ ಹೇಳ್ತೀರಿ ಅಂತ ತಿಳುವಳಿಕೆಯೇ ತಪ್ಪದು. ಮೋಕ್ಷಕ್ಕೆ ಹೋದ ಮೇಲೆ ಸರ್ವಥಾ ತಿರುಗಿ ಬರುವುದಿಲ್ಲ, ಅದು ಶಾಶ್ವತವಾದ ಸ್ಥಾನವೇ. ಸ್ವರ್ಗಕ್ಕೆ ಹೋದಾಗ ಪುಣ್ಯ ಮುಗಿದ ಮೇಲೆ ತಿರುಗಿ ಬರ್ತಾನಷ್ಟೇ ಹೊರತು ಮೋಕ್ಷಕ್ಕೆ ಹೋದಾಗ ತಿರುಗಿ ಬರ್ತಾನೆ ಅಂತ ತಿಳಿದಿದ್ದು ತಪ್ಪು. ನೀರಿನ ತೊಂದರೆ ಬಹಳ ಇದ್ದಾಗ ಒಂದೇ ಕೊಡದ ನೀರಿನಲ್ಲಿ ಪಾತ್ರಭೇದ ಮಾಡಿ ಆಚಮನ, ಅರ್ಘ್ಯ ಇತ್ಯಾದಿಗಳನ್ನು ಮಾಡಬಹುದೇ ಅಂತ ಉದ್ಧೃತ ಜಲ ಅಂತಂತಾರೆ. ಕೊಡ ಹಾಗೇ ಇಟ್ಟು ಕೊಡವನ್ನು ಬಗ್ಗಿಸಬಾರದು, ಕೊಡ ಹಾಗೇ ಇರಬೇಕು. ಚಿಕ್ಕ ಪಾತ್ರೆಯಿಂದ ಅದನ್ನು ಎದ್ದಿ ತೆಗೆದುಕೊಂಡು ಬೇರೆ ಬೇರೆ ಪಾತ್ರೆ ವಿಭಾಗ ಮಾಡಿಕೊಂಡು ಉಪಯೋಗಿಸಬಹುದು ಅನಿವಾರ್ಯ ಪರಿಸ್ಥಿತಿ ಇದ್ದರೆ. ಅಂತ್ಯ ಸಂಸ್ಕಾರಕ್ಕೆ ಹೋಗುವಾಗ ಶವವಾಹನಗಳನ್ನು ಉಪಯೋಗಿಸುವ ಪದ್ಧತಿ ಬಹಳ ಆಗಿಬಿಟ್ಟಿದೆ. ಅಶ್ ಒಂದೊಂದು ಹೆಜ್ಜೆ ನಡೆದರೆ ಅಶ್ವಮೇಧ ಯಾತ್ರೆಯ ಫಲ ಅಂತ ಹೇಳ್ತಾರೆ. ಅದಕ್ಕೆ ಧಾರವಾಡದ ಎಲ್ಲ ವಿಧವಾದ ಬ್ರಾಹ್ಮಣ ಸಂಘಗಳು ವಿಶೇಷವಾಗಿ ಮುಂದೆ ಬಂದು ಇದಕ್ಕೆ ಕಾರ್ಯವನ್ನು ಮಾಡುವುದಕ್ಕೆ ಪ್ರವೃತ್ತರಾಗಬೇಕಲ್ಲ ಅಂತ ಕೇಳಿದ್ದಾರೆ. ನಿಜವಾಗಿಯೂ ಯೋಗ್ಯವಾದದ್ದೇ. ಏನೋ ಗತಿ ಇಲ್ಲದೆ ಇದ್ದಾಗ, ಅನಿವಾರ್ಯ ಪರಿಸ್ಥಿತಿ ಇದ್ದಾಗ ವಾಹನದ ಬಳಕೆಯನ್ನು ಮಾಡಿದರೂ ಕೂಡ ಮತ್ತು ಅದೊಂದು ತರಹದ ಸೇವೆ ಎಂಬ ಭಾವನೆಯಿಂದ ಎಲ್ಲ ಬ್ರಾಹ್ಮಣರು ಕೂಡ ವಿಶೇಷವಾಗಿ ಮುಂದೆ ಬಂದು ಆ ತರಹದ ಒಂದು ಸಂಘವನ್ನು ನಿರ್ಮಾಣ ಮಾಡಿಕೊಂಡು, ಯಾರೇ ಕಷ್ಟದಲ್ಲಿದ್ದಾಗ ಒಂದು ಸೂಚನೆಯನ್ನು ಕೊಟ್ಟರೂ ಕೂಡ, ಒಂದು ಫೋನ್ ಕಾಲ್ ಬಂದರೂ ಕೂಡ ನೂರಾರು ಜನ ಹೋಗಿ, ಕನಿಷ್ಠ ಹತ್ತಿಪ್ಪತ್ತು ಜನ ಆದರೂ ಹೋಗಿ ತಾವು ಸಹಕಾರವನ್ನು ಮಾಡ್ತೇವೆ ಎನ್ನುವಂತಹ ಭಾವನೆಯಿಂದ ಬ್ರಾಹ್ಮಣರು ಮುಂದೆ ಬಂದು ಅದಕ್ಕೆ ಸೇವೆಯನ್ನು ಮಾಡಿದರೆ ಬಹಳ ಉತ್ತಮವಾದ ಕೆಲಸ, ಪುಣ್ಯದಾಯಕವೂ ಹೌದು, ಸಮಾಜದ ಒಂದು ಅನುಕೂಲಕ್ಕೂ ಅದು ಬಹಳ ಯೋಗ್ಯವಾದಂತಹ ವ್ಯವಸ್ಥೆಯಾಗತ್ತೆ. ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಹೇಳಿದ್ದಾರೆ. ಹಾಗಾದರೆ ಮತ್ತೆ ಬ್ರಹ್ಮಚಾರಿಗಳಾಗೇ ಇದ್ದಂಥವರ ಬ್ರಹ್ಮ ಇದ್ದಂಥವರಿಗೆ ಗತಿಯಾಗೋದಿಲ್ಲವೇ ಅಂತ ಕೇಳಿದ್ದಾರೆ. ಪುತ್ರ ಇಲ್ಲದೆ ಇದ್ದವರಿಗೆ ಗತಿಯಾಗುವುದಿಲ್ಲ ಅನ್ನುವುದು ಸಾಮಾನ್ಯ ನಿಯಮವಾಗಿದ್ದರೂ ಕೂಡ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯ ಚತುರ್ಥ ಸ್ಕಂಧದಲ್ಲಿ ನಿರ್ಣಯವನ್ನು ಕೊಡ್ತಾರೆ. ಅನಪತ್ಯೋಪಿ ಸದ್ಧರ್ಮ ಲೋಕಜಿನ್ ಅತ್ರ ಸಂಶಯ ಎಂಬುದಾಗಿ. ಅನಪತ್ಯೋಪಿ, ಮಕ್ಕಳಿಲ್ಲದೆ ಇದ್ದರೂ ಕೂಡ ಸದ್ಧರ್ಮ, ಚೆನ್ನಾಗಿ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇದ್ದ ಅಂತಾದರೆ, ಉತ್ತಮ ಜ್ಞಾನ ಸಂಪಾದನೆ ಮಾಡಿದ ಅಂತಾದರೆ, ಸ್ವವಿಹಿತವಾದ ಇನ್ನಿತರ ಎಲ್ಲ ಕರ್ಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದರೆ ಅವನಿಗೆ ಉತ್ತಮ ಲೋಕಪ್ರಾಪ್ತಿ ಅವಶ್ಯವಾಗಿ ಆಗ್ತದೆ. ಮಕ್ಕಳಾಗಿಲ್ಲ ಅಂದ ಮಾತ್ರಕ್ಕೆ ಅವನು ಏನು ಮಾಡಿದರೂ ವ್ಯರ್ಥವೇ, ಅವನಿಗೆ ದುರ್ಗತಿಯೇ ಆಗ್ತದೆ ಅಂತನ್ನುವಂತಹ ತಿಳುವಳಿಕೆ ತಪ್ಪು ಅಂತ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಅನಪತ್ಯೋಪಿ ಸದ್ಧರ್ಮ ಲೋಕಜಿತ್ ನಾತ್ರ ಸಂಶಯ. ಈ ವಿಷಯದಲ್ಲಿ ಸಂಶಯ ಬೇಡ. ಮಕ್ಕಳ ಯಾರು ಗೃಹಸ್ಥರಾಗಿದ್ದಾರೆ, ಮಕ್ಕಳನ್ನು ಪಡೆದು ಶ್ರಾದ್ದಾದಿ ಕರ್ಮಗಳನ್ನು ಮಾಡಿಸಿಕೊಂಡು ಅವರಿಗೆ ಉತ್ತಮ ಲೋಕದ ಪ್ರಾಪ್ತಿಯಾಗ್ತದೆ ಅಂತನ್ನುವುದು ಸರಿಯೇ. ಆದರೆ ಅದಿಲ್ಲ ಅಂದ ಮಾತ್ರಕ್ಕೆ ಬೇರೆ ಗತಿಗೆ ದಾರಿಯೇ ಇಲ್ಲ ಅಂತ ಸರ್ವಥಾ ತಿಳಿಯಬಾರದು. ಜ್ಞಾನಪ್ರಾಪ್ತಿಯಿಂದ ಅವಶ್ಯವಾಗಿ ಸದ್ಗತಿ ಆಗ್ತದೆ ಅಂತ ಹೇಳಿದ್ದಾರೆ. ವಾಸ್ತುಶಾಸ್ತ್ರ ಇದು ಸತ್ಯವೋ ಅಂತ ಕೇಳಿದ್ದಾರೆ. ವಾಸ್ತುಶಾಸ್ತ್ರ ಇದು ಸತ್ಯವೇ, ಬಹಳ ಪ್ರಾಚೀನವಾದಂತಹ ಶಾಸ್ತ್ರ, ಅನೇಕ ಸಹಸ್ರ ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂತಹ ಶಾಸ್ತ್ರ ಅದು. ಅದರಂತೆ ಅನುಷ್ಠಾನ ಮಾಡಿದವರಿಗೆ, ಮಾಡದೇ ಇದ್ದವರಿಗೆ, ಮಾಡಿದವರಿಗೆ ಒಳ್ಳೆಯದಾದದ್ದು, ಮಾಡದೇ ಇದ್ದವರಿಗೆ ಕೆಟ್ಟಾದದ್ದು ಎಲ್ಲ ಕಂಡಿದೆ. ಆದ್ದರಿಂದ ಅದನ್ನು ನಿರಾಕರಣೆ ಮಾಡಲಿಕ್ಕೆ ಆಗುವುದಿಲ್ಲ. ಸರಿಯಾದ ಪ್ರಾಚೀನವಾದ ವಾಸ್ತುಶಾಸ್ತ್ರ ಏನಿದೆ ಅದನ್ನು ಮತ್ತೆ ಪರಿಪಾಲನೆ ಮಾಡುವುದು ಉತ್ತಮವಾದದ್ದೇ. ಶ್ರೀ ಗುರುಭ್ಯೋ.